ಎಲ್ರಿಗೂ ನಮಸ್ಕಾರ. ಹೆಚ್ಚಿನವರು ಇಷ್ಟಪಡದ ತರಕಾರಿಗಳಲ್ಲಿ ಹಾಗಲಕಾಯಿ ಕೂಡ ಒಂದು. ನಾನಿವತ್ತು ಎಲ್ಲರೂ ಹೇಟ್ ಮಾಡುವ ಹಾಗಲಕಾಯಿಗೆ ಸ್ವಲ್ಪ ಸ್ವೀಟ್ ಹಾಕಿ ಎಲ್ಲರೂ ಇಷ್ಟಪಡುವ ಹಾಗೆ ಹಾಗಲಕಾಯಿ ಮೆಣಸ್ಕಾಯಿ ಮಾಡ್ತಿದ್ದೇನೆ. ಹಾಗಲಕಾಯಿ ನಾಲಿಗೆಗೆ ಕಹಿಯಾಗಿದ್ದರೂ ಇದರಲ್ಲಿ ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು ಕಂಟ್ರೋಲ್ ಮಾಡುವ, ಕೊಲೆಸ್ಟ್ರಾಲನ್ನು ಕಡಿಮೆಗೊಳಿಸುವ, ಹಾಗೆಯೇ ಕ್ಯಾನ್ಸರ್ ವಿರುದ್ಧ ಹೋರಾಡುವ ಗುಣಲಕ್ಷಣಗಳು ಇದರಲ್ಲಿದೆ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿಯನ್ನು ತಗೊಂಡಿದ್ದೇನೆ. ಅದರೊಳಗಿರುವ ಬೀಜಗಳನ್ನು ತೆಗಿತಾ ಇದ್ದೇನೆ. ಬೀಜಗಳನ್ನು ಸಂಪೂರ್ಣವಾಗಿ ತೆಗೆದಾದ ಮೇಲೆ ಅದನ್ನು ತೆಳುವಾಗಿ ಕತ್ತರಿಸಿಟ್ಟುಕೊಳ್ತಿದ್ದೇನೆ. ಕತ್ತರಿಸಿಟ್ಟುಕೊಂಡಿರುವ ಹಾಗಲಕಾಯಿಗೆ 2 ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಹಿಚುಕಿ ಅದರಲ್ಲಿರುವ ನೀರನ್ನು ತೆಗೆದು ಹಾಗಲಕಾಯಿಯ ಕಹಿಯ ಅಂಶವನ್ನು ಸ್ವಲ್ಪ ಕಡಿಮೆಯಾಗುವಂತೆ ಮಾಡಿ ಪುನಃ ಅದಕ್ಕೆ ನೀರು ಹಾಕಿ ತೊಳ್ಕೊಳ್ತಿದ್ದೇನೆ. ಗ್ರೈಂಡ್ ಮಾಡಲಿಕ್ಕೆ ಮೊದಲೇ ಎಣ್ಣೆ ಹಾಕದೆ ಹುರಿದಿಟ್ಟುಕೊಂಡಿರುವ ಬ್ಯಾಡಗಿ ಮೆಣಸು 25, ಹುರಿದಿಟ್ಟುಕೊಂಡಿರುವ ಕೊತ್ತಂಬರಿ ಬೀಜ 2 ಟೇಬಲ್ ಸ್ಪೂನ್, ನಿಂಬೆಹಣ್ಣು ಗಾತ್ರದ ಹುಣಸೆ ಹುಳಿ, ಅರಶಿನ 1 ಟೀ ಸ್ಪೂನ್, ಹುರಿದಿಟ್ಟುಕೊಂಡಿರುವ ಮೆಂತೆ 1 ಟೀ ಸ್ಪೂನ್, 1 ಟೇಬಲ್ ಸ್ಪೂನ್ ಹುರಿದಿಟ್ಟುಕೊಂಡಿರುವ ಜೀರಿಗೆ, ಹಾಗೆಯೇ ಸ್ವಲ್ಪ ಹಿಂಗು. ಈ ಎಲ್ಲ ಮಸಾಲೆಗಳನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಟ್ಟುಕೊಂಡಿದ್ದೇನೆ. ನಂತರ ಜಜ್ಜಿದ ಬೆಳ್ಳುಳ್ಳಿ 4-5 ಎಸಳು, ಕರಿಬೇವು, 1 ಟೇಬಲ್ ಸ್ಪೂನ್ ಸಾಸಿವೆ, ಉಪ್ಪು, 1 ಟೊಮ್ಯಾಟೊ, 4 ಕಾಯಿಮೆಣಸು, 200 ಗ್ರಾಮ್ನಷ್ಟು ಬೆಲ್ಲ, 1 ದೊಡ್ಡ ಈರುಳ್ಳಿ, ಎಣ್ಣೆ, ಆಮೇಲೆ ಹಾಗಲಕಾಯಿ. ನಾನಿಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಈಗ ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಕಾದ ಮೇಲೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಕಪ್ಪಾಗ್ತಾ ಬರುವಾಗ ಅದಕ್ಕೆ ಸಾಸಿವೆ, ಸಾಸಿವೆ ಸಿಡಿದಾದ ಮೇಲೆ ಕರಿಬೇವು ಹಾಕ್ತಾ ಇದ್ದೇನೆ. ಈಗ ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ನಂತರ ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ತಿದ್ದೇನೆ. ಆಮೇಲೆ ಟೊಮೆಟೊ ಹಾಕಿ 2 ನಿಮಿಷ ಬೇಯಿಸ್ಕೊಳ್ತಿದ್ದೇನೆ.
ಈಗ ಹಾಗಲಕಾಯಿಯನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಹಾಗಲಕಾಯಿ ಈ ಬಣ್ಣ ಬಂದಾಗ ಅದಕ್ಕೆ ರುಬ್ಬಿಟ್ಟುಕೊಂಡಿರುವ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ನಂತರ ಅದೇ ಮಿಕ್ಸಿ ಜಾರಿಗೆ 2 ಗ್ಲಾಸ್ನಷ್ಟು ನೀರು ಹಾಕಿ ಅದನ್ನು ಇದಕ್ಕೆ ಹಾಕ್ತಿದ್ದೇನೆ. ನಂತರ 2 ಟೇಬಲ್ ಸ್ಪೂನ್ ಉಪ್ಪು, ಬೆಲ್ಲ ಹಾಕಿ ಬೇಯಲಿಕ್ಕೆ ಇಡ್ತಿದ್ದೇನೆ. ಈಗ ನೋಡಿ, ಇಷ್ಟು ನೀರುಂಟು. ಇದು ಗಟ್ಟಿಯಾಗುವವರೆಗೂ ಬೇಯಿಸಬೇಕು. ಈಗ ಗಟ್ಟಿಯಾಗ್ತಾ ಬಂತು ನೋಡಿ. ಈಗ ರುಚಿ ರುಚಿಯಾದ ಹಾಗಲಕಾಯಿ ಮೆಣಸ್ಕಾಯಿ ರೆಡಿ. ನೀವು ನಿಮ್ಮ ಮನೆಯಲ್ಲಿ ಒಮ್ಮೆ ಇದನ್ನು ಮಾಡಿ ನೋಡಿ. ಹಾಗೆಯೇ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you.